ಓಂ ನಾರಾಯಣ. Kaiwara Tataiah ಎಂದೇ ಪ್ರಸಿದ್ಧಿ ಪಡೆದಿರುವ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ತಪೋಭೂಮಿ ಶ್ರೀ ಕ್ಷೇತ್ರ ಕೈವಾರ. ಆಷಾಢ ಮಾಸದ ಗುರುಪೌರ್ಣಮಿ ಗುರುಗಳಿಗೆ ಮೀಸಲಾದ ದಿನ. ಗುರುಪೌರ್ಣಮಿಯ ಅಂಗವಾಗಿ ಇದೇ ಜುಲೈ 8, 9 ಹಾಗೂ 10ರಂದು ಗುರುಪೂಜಾ ಸಂಗೀತೋತ್ಸವವನ್ನು ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿನಾರಾಯಣ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಗುರುಪೂಜಾ ಸಂಗೀತೋತ್ಸವದ ಅಂಗವಾಗಿ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾ.ಎಂ.ಆರ್.ಜಯರಾಮ್ ರವರು ಹಾಗೂ ಶ್ರೀ ಯೋಗಿನಾರಾಯಣ ನಾದ ಸುಧಾರಸ ಸಂಕೀರ್ತನ ಯೋಜನೆಯ ಸಂಚಾಲಕರಾದ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರ್ರವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಟ್ರಸ್ಟ್ನ ಉಪಾಧ್ಯಕ್ಷರಾದ ಶ್ರೀ ಜೆ ವಿಭಾಕರ್ ರೆಡ್ಡಿ ಹಾಗೂ ಖಜಾಂಚಿಗಳಾದ ಶ್ರೀ RPM ಸತ್ಯನಾರಾಯಣರವರು ಉಪಸ್ಥಿತರಿದ್ದರು.
ಶ್ರೀ ಗಣನಾಥುನಿ ಶಾರದಾ ಸತ್ಕವಲನ್ ಸಹಜ ಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣ ಧನ್ಯುನಿ ಸಕಲಂತರ್ಯಾಮಿ ಹರಿನಿಚಾಲ ಭಜಂತ. ಸದ್ಗುರುಗಳಿಗೆ ಮಾನಸಿಕ ಪೂಜೆಯನ್ನು ಮಾಡುತ್ತಾ ಇವತ್ತು ಗುರುಗಳ ಪೂಜೆಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಕೈವಾರ ಕ್ಷೇತ್ರ ಭಾರಿ ಪುಣ್ಯವಾದಂಥ ಭೂಮಿ. ಈ ಭೂಮಿಯಲ್ಲಿ ಸದ್ಗುರು ತಾತಯ್ಯನವರು, ಯೋಗಿನಾರಾಯಣ ಚಂದ್ರರು ಇಲ್ಲಿ ಅವರ ಒಂದು ಸಮಾಧಿ ಇಲ್ಲಿ ಆಗಿದೆ. ಗುರುಗಳ ಸ್ಥಾನ ಆಗಿದೆ. ಇದು ಹರಿಹರ ಕ್ಷೇತ್ರವೂ ಆಗಿದೆ. ಸನಾತನ ಕಾಲದಿಂದನೂ ಈ ಒಂದು ಕ್ಷೇತ್ರ ತ್ರೇತಾಯುಗದಲ್ಲೂ ಕೂಡ ಮತ್ತು ದ್ವಾಪಯುಗದಲ್ಲಿಯೂ ಕೂಡ ಮತ್ತು ಕಲಿಯುಗದಲ್ಲಿಯೂ ಕೂಡ ಈ ಮಹಿಮೆಯನ್ನು ಇಲ್ಲಿ ಕೊಂಡಾಡ್ಕೊಂಡು ಬಂದಿರತಕ್ಕಂಥ ಈ ಪುಣ್ಯಭೂಮಿ. ಈ ಪುಣ್ಯಭೂಮಿಯ ಮುಖ್ಯವಾಗಿ ಗುರುಗಳ ಸ್ಥಾನ ಆಗಿರೋದ್ರಿಂದ ನಾವು ಯೋಗಿನಾರಾಯಣ ಯತೀಂದ್ರರ ಗುರುಪೌರ್ಣಮಿ ಗುರುಗಳ ಪೂಜೆಯನ್ನು ಮಾಡುವಂಥ ನಾವು ಅನೇಕ ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ. ಆ ಒಂದು ಪರಂಪರೆಯಲ್ಲಿ ಗುರು ಮತ್ತು ಶಿಷ್ಯರ ಪರಂಪರೆ ಇರೋದ್ರಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ನಾವು ಇಲ್ಲಿ ಭಕ್ತಾದಿಗಳು, ಅವರ ದಾಸಾನುದಾಸರು ಮತ್ತು ಶಿಷ್ಯವರ್ಗದವರು ಎಲ್ಲರೂ ಕೂಡಿ ಅವರಿಗೆ ಸಮರ್ಪಣೆ ಮಾಡುವಂಥ ಈ ಗುರು ಪೌರ್ಣಮಿಯ ನಮ್ಮ ಸಂಪ್ರದಾಯ. ಈ ಸಂಪ್ರದಾಯದಲ್ಲಿ ನಾವು ಈ 8, 9 ಮತ್ತು 10ನೇ ತಾರೀಕು 3 ದಿನದ ಕಾಲದಲ್ಲಿ ನಾವು ಸಮರ್ಪಣೆಯನ್ನು ನಾವು ಅವರಿಗೆ ಕೊಡುವಂಥ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಕ್ಷೇತ್ರದಲ್ಲಿ ಸಂಕೀರ್ತನೆ, ಭಜನೆ ಇವೆಲ್ಲವೂ ಭಾರಿ ಮುಖ್ಯ. ಇವೆಲ್ಲವೂ ಭಕ್ತಿಯ ಮಾರ್ಗ. ಈ ಮಾರ್ಗದಿಂದ ಎಲ್ಲ ರೀತಿಯಲ್ಲಿ ಈ ಜನರು, ಎಲ್ಲ ಕೀರ್ತನೆಗಾರರು ಆಗಲಿ, ಒಂದು ಭಜನೆಗಾರರಾಗಲಿ, ಒಂದು ಯಾವುದೇ ಒಂದು ಸಮರ್ಪಣೆ ಭಾವದಲ್ಲಿ ಇರ್ತಕ್ಕಂಥ ಒಂದು ಹರಿಕತೆ ಆಗಲಿ, ಎಲ್ಲರೂ ಕೂಡ ಬಂದು ಆ ಸಮರ್ಪಣೆಯನ್ನು ಗುರುಗಳ ಪಾದದಲ್ಲಿ ಮಾಡುವಂಥ ಪುಣ್ಯ ದಿನ ಈ ಒಂದು 8, 9 ಮತ್ತು 10, 3 ದಿನದ ಕಾಲ ನಾವು ನಿರಂತರವಾಗಿ ಈ ಕೀರ್ತನೆಗಳು ಎಲ್ಲ ಭಾಗದಿಂದಲೂ ಬಂದಿರ್ತಾರೆ, ಎಲ್ಲರೂ ಭಕ್ತಾದಿಗಳು ಬಂದಿರ್ತಾರೆ. ಅವರು ಸಮರ್ಪಣೆಯನ್ನು ಮಾಡಿಕೊಂಡು ಅವರವರ ಸಮರ್ಪಣೆ ಅವ್ರ ಪಾದಗಳಿಗೆ, ಗುರುಗಳ ಪಾದಗಳಿಗೆ ಅರ್ಪಿಸಿ ಅವರು ಹೋಗ್ತಾ ಇರ್ತಾರೆ. ನೂರಾರು ಜನ, ಒಂದು ಸಾವಿರಾರು ಜನ ಈ ಒಂದು 3 ದಿನ ಕಾಲದಲ್ಲಿ ತಾವು ನೋಡಬಹುದು. ಅನೇಕ ಜನರು ಎಲ್ಲ ಕಡೆಯಿಂದನೂ ಜನರು ಬಂದು ಇಲ್ಲಿ ಅವರ ಸಮರ್ಪಣೆಯನ್ನು ಇಲ್ಲಿ ಅವರಿಗೆ ಗುರುಗಳ ಪಾದದಲ್ಲಿ ಸಮರ್ಪಣೆ ಮಾಡಿ ಅವರವರ ಒಂದು ಏನು ಅವರು ಅರ್ಪಣೆ ಮಾಡಬೇಕಂತಿದ್ದಾರೋ ಪರಿಪೂರ್ಣವಾಗಿ ಮಾಡಿ ಸಂತೋಷದಿಂದ ಹೋಗ್ತಾ ಇದ್ದಾರೆ. ಅಂಥ ಒಂದು ಪರಂಪರೆ ಈ ನಮ್ಮ ಕ್ಷೇತ್ರ, ಈ ಕೈವಾರದ ಕ್ಷೇತ್ರ, ಶ್ರೀ ಸದ್ಗುರು ಕ್ಷೇತ್ರ ಇದು, ಸದ್ಗುರು ಯೋಗಿನಾರಾಯಣ ಕ್ಷೇತ್ರ ಇದು. ಈ ಕ್ಷೇತ್ರದ ಎಲ್ಲ ನಮ್ಮ ಸದಸ್ಯರು ಇವತ್ತು ಎಲ್ಲರೂ ಕೂಡ ಇಲ್ಲಿ ಬಂದು ಗುರುಗಳಿಗೆ ತಮ್ಮ ತಮ್ಮ ಒಂದು ಸೇವೆಯನ್ನು ಮಾಡಿ ಮಾಡಿ ಅವರಿಗೆ ಅವರ ಒಂದು ಅನುಗ್ರಹವನ್ನು ಪಡೆದುಕೊಂಡು ಹೋಗೋದಕ್ಕೆ ನಾವು ಆಹ್ವಾನವಾಗ್ತಾ ಇದ್ದೇವೆ. ಎಲ್ಲರೂ ಬನ್ನಿ. ಈ ಒಂದು ಪುಣ್ಯದ ಕಾಲದಲ್ಲಿ, ಪುಣ್ಯದ ಒಂದು ಭೂಮಿಯಲ್ಲಿ ಗುರುಗಳ ಪುಣ್ಯದ ಆ ಒಂದು ಅವರ ಅನುಗ್ರಹವನ್ನು ಪಡೆಯುವಂಥ ರೀತಿಯಲ್ಲಿ ತಮಗೆ ಆಗಲಿ, ಎಲ್ಲರೂ ಒಳ್ಳೆಯದಾಗಲಿ ಅಂತಕ್ಕಂಥ ನಾವು ತಮಗೆಲ್ಲರಿಗೂ ಭಕ್ತಿಪೂರ್ವಕವಾಗಿ ನಾವು ಅವರ ಗುರುಗಳ ದಾಸಾನ್ ದಾಸನಾಗಿ ನಾವು ತಮಗೆ ನಾವು ಇಲ್ಲಿ ಆಹ್ವಾನವನ್ನು ನಾವು ಮಾಡ್ತಾ ಇದ್ದೇವೆ. ತಮ್ಮ ಸೇವೆಗೋಸ್ಕರ ನಾವು ಇದ್ದೇವೆ. ತಮ್ಮ ಸೇವೆ ಮತ್ತು ಗುರುಗಳ ಒಂದು ಅನುಗ್ರಹ, ನಿಮ್ಮಿಬ್ಬರ ಒಂದು ಆ ಪರಂಪರೆ, ಆ ಗುರು ಶಿಷ್ಯರ ಪರಂಪರೆ ಇಲ್ಲಿ ಆಗಬೇಕಾಗಿದೆ. ನೀವು ಬಂದು ಅದು ಸ್ವೀಕಾರ ಮಾಡಿ ಅಂತ ನಾವು ನಿಮಗೆಲ್ಲರೂ ಕೋರ್ಕೊಂತ ಇದ್ದೇವೆ.
ಸದ್ಗುರು ತಾತಯ್ಯ ಗಾರಿ ಪಾದ ಪದ್ಮಮುಲೇ ಗತಿ ಗೋವಿಂದ ಗೋವಿಂದ. ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹದೇವ. ಸದ್ಗುರು ಯೋಗಿಗಳು ಪರಬ್ರಹ್ಮ ಪರಮಹಂಸ ಕಾರಣಾಚಾರ್ಯರು ಆಗಿರ್ತಕ್ಕಂಥ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಈ ಪುಣ್ಯಭೂಮಿಯಲ್ಲಿ ಕೈವಾರ ಕ್ಷೇತ್ರದಲ್ಲಿ 2025ನೇ ಇಸವಿಯ ಜುಲೈ ಮಾಸದ 8, 9, 10ನೇ ತಾರೀಕುಗಳಂದು, ಅಂದರೆ ಮಂಗಳವಾರ, ಬುಧವಾರ ಮತ್ತು ಗುರುವಾರ, ಈ 3 ದಿನಗಳಷ್ಟು ಕಾಲ 72 ಗಂಟೆಗಳ ನಿರಂತರ ಸಂಗೀತ ಸೇವಾ ಸಮರ್ಪಣೆಯನ್ನು ಸದ್ಗುರುಗಳಿಗೆ ಎಲ್ಲ ಕಲಾವಿದರು ಕೂಡ, ಅಂದರೆ ಲಲಿತ ಕಲೆಗಳ ಆದಿಯಾಗಿ ಎಲ್ಲ ಕಲಾವಿದರು, ಅಂದರೆ ಡೊಳ್ಳು ಕುಣಿತ ಇರ್ತದೆ, ಪಂಡ್ರಿ ಭಜನೆ ಇರ್ತದೆ, ಹರಿಕತೆ ಇರ್ತದೆ, ಸಂಗೀತ ಇರ್ತದೆ, ನೃತ್ಯ ಇರ್ತದೆ, ಪಂಡ್ರಿ ಭಜನೆ ಇರ್ತದೆ, ಎಲ್ಲ ವೈವಿಧ್ಯಮಯ ಮತ್ತು ಜಾನಪದ ತಂಡಗಳಿಂದಲೂ ಕೂಡ ಅನೇಕ ಕಾರ್ಯಕ್ರಮಗಳು ಪೂಜ್ಯ ಧರ್ಮಾಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ. ಪೂಜ್ಯ ಧರ್ಮಾಧಿಕಾರಿಗಳು ಈ ಒಂದು ಗುರುಪೂಜಾ ಸಂಗೀತೋತ್ಸವವನ್ನು ಅವರು ಬಂದಾಗಿನಿಂದಲೂ ಕೂಡ ಧರ್ಮಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದಾಗಿನಿಂದಲೂ ಕೂಡ ಈ ಕಾರ್ಯಕ್ರಮ ಮುಂದುವರಿಕೊಂಡು ಬರ್ತಾ ಇದೆ. ದಿನೇ ದಿನೇ ಭಕ್ತಿಪೂರ್ವಕವಾಗಿ ಈ ಕಾರ್ಯಕ್ರಮ ವಿಶ್ವವಿಖ್ಯಾತಿ ಆಗ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ಈ ಕಾರ್ಯಕ್ರಮಕ್ಕೆ ಅನೇಕ ವೈವಿಧ್ಯಮಯ ಕಲಾ ತಂಡಗಳು ಬರ್ತಾ ಇದೆ. ಅಂದರೆ ಯಾವ ರೀತಿ ಆಯೋಜನೆ ಇದೆ ಅಂದರೆ ಸ್ಥಳೀಯರನ್ನು ಬಿಟ್ಟಿಲ್ಲ ಈ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯರಿಗೆ ಹೆಚ್ಚಿನ ಅವಕಾಶಗಳು ಸಿಕ್ಕಿದೆ. ಕೋಲಾರ, ಚಿಕ್ಕಬಳ್ಳಾಪುರ ತಾಲೂಕಿನ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಸ್ಥಳೀಯ ಕಲಾವಿದರಿಗೂ ಕೂಡ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಕ್ಕಂಥ ಅದೃಷ್ಟ ಒದಗಿದೆ. ಸ್ಥಳೀಯರು ಮತ್ತು ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಅನೇಕ ಹಿರಿಯ ಕಲಾವಿದರು, ವಿದ್ವನ್ಮಣಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅಂದರೆ ಬೆಂಗಳೂರಿನಿಂದ ದೊಡ್ಡ ದೊಡ್ಡ ಹೆಸರನ್ನು ಪಡೆದಿರ್ತಕ್ಕಂತಹ ಅನೇಕ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂದರೆ ಒಂದು ಸ್ಥಳೀಯರಿಗೆ ಅಲ್ಲ, ಒಂದು ರಾಜ್ಯ ಮಟ್ಟಕ್ಕೆ ಅಲ್ಲ, ಇದು ಇಡೀ ವಿಶ್ವಕ್ಕೆ ಸೇರಿರ್ತಕ್ಕಂಥದ್ದು ಶಾಸ್ತ್ರೀಯ ಸಂಗೀತ. ಅದಕ್ಕೋಸ್ಕರ ಬೇರೆಯ ರಾಜ್ಯಗಳೇನಿದೆ, ಒಂದು ತಮಿಳ್ನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಕೇರಳ ಇರ್ಬೋದು, ಎಲ್ಲ ರಾಜ್ಯಗಳಿಂದಲೂ ಕೂಡ ವಿದ್ವನ್ಮಣಿಗಳು ಈ ಇದರಲ್ಲಿ ಈ ಕ್ಷೇತ್ರದಲ್ಲಿ ಬಂದು ಸೇವೆಯನ್ನು ಸಮರ್ಪಣೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಮುಂದಿನ ತಿಂಗಳು ಅಂದರೆ ಜುಲೈ 8, 9, 10ನೇ ತಾರೀಕಿನಂದು ಈ ಕಾರ್ಯಕ್ರಮ ಸುಸೂತ್ರ ಆಗಬೇಕಾದ್ರೆ ಇಲ್ಲಿಗೆ ಪೂಜ್ಯ ಧರ್ಮಾಧಿಕಾರಿಗಳು ಎಲ್ಲರಿಗೂ ಕೂಡ ಬರ್ತಕ್ಕಂಥ ಲಕ್ಷಾಂತರ ಮಂದಿ ಭಕ್ತರು ಬರ್ತಾ ಇದ್ದಾರೆ. ಭಜನಾ ತಂಡಗಳು ಬರ್ತಾ ಇದೆ. ಎಲ್ರಿಗೂ ಕೂಡ ಎಲ್ಲ ಪ್ರಸಾದ ಕೊಡ್ತಕ್ಕಂಥ ಒಂದು ದೃಷ್ಟಿಯಿಂದ ಎಲ್ಲರನ್ನೂ ಕೂಡ ಸಜ್ಜುಗೊಳಿಸಿದ್ದಾರೆ. ಎಲ್ಲ ರಂಗಗಳಲ್ಲೂ ಕೂಡ ಸಜ್ಜುಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಯಾವುದೇ ರೀತಿಯಾದಂಥ ಕುಂದುಕೊರತೆಗಳು ಬಾರದಂತೆ ಅವರು ಒಂದು ಇದಕ್ಕೂ ಮೊದಲೇ ಪೂರ್ವಭಾವಿ ಒಂದು ಮೀಟಿಂಗ್ ಕರೆದು ಎಲ್ಲರಿಗೂ ಕೂಡ ಆದೇಶವನ್ನು ಕೊಟ್ಟು ಇದನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕಪ್ಪ ಅಂತೇಳಿ ಎಲ್ರಿಗೂ ಅವರು ಆದೇಶವನ್ನು ಕೊಟ್ಟಿದ್ದಾರೆ. ಈ ವೈವಿಧ್ಯಮಯ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಎಲ್ಲರೂ ಕೂಡ ಗ್ರಾಮಸ್ಥರು, ಗೃಹಿಣಿಯರು, ಗೃಹಸ್ಥರು, ಅಣ್ಣತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಭಾಗವಹಿಸಿ ಸದ್ಗುರು ತಾತಯ್ಯನವರ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೀವಿ. ಮುಖ್ಯ ಕಾರ್ಯಕ್ರಮಗಳನ್ನು ಬೆಳಗಿನಿಂದಲೂ ಕೂಡ ಇದರಲ್ಲಿ ನಾದಸ್ವರ ಇರ್ತದೆ. ಮುಖ್ಯವಾಗಿ ನಾದಸ್ವರ ಕಾರ್ಯಕ್ರಮಗಳೇ ಅತಿ ಹೆಚ್ಚಿನ ಕಾರ್ಯಕ್ರಮಗಳು ಇರ್ತದೆ. ಆಮೇಲೆ ಪಿಟೀಲ್ ಸೋಲೋ ಕಾರ್ಯಕ್ರಮಗಳಿರ್ತದೆ, ಕೊಳಲು ಸೋಲೋ ಕಾರ್ಯಕ್ರಮಗಳಿರ್ತದೆ, ವೀಣಾ ಸೋಲೋ ಕಾರ್ಯಕ್ರಮಗಳಿರ್ತದೆ, ಭರತನಾಟ್ಯದ ಕಾರ್ಯಕ್ರಮಗಳಿರ್ತದೆ, ಕೂಚಿಪುಡಿ ಕಾರ್ಯಕ್ರಮಗಳಿರ್ತದೆ. ಅಷ್ಟೇ ಅಲ್ಲದೆ ಅನೇಕ ಮಂದಿ ನ್ಯಾಷನಲ್ ಆರ್ಟಿಸ್ಟು 8ನೇ ತಾರೀಕು ನೋಡಿ 5 ಗಂಟೆಯಿಂದ ವಿಶೇಷ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತದೆ. ಬೊಮ್ಮಿಶೆಟ್ಟಿ ರಘುನಾಥ್ ತಿರುಪತಿ ಅವರು ಕಾರ್ಯಕ್ರಮವನ್ನು ನಿರ್ವಹಿಸಲಿದ್ದಾರೆ 8ನೇ ತಾರೀಕು. ವಿವೇಕ್ ಸದಾಶಿವಂ ಬೆಂಗಳೂರು ಅವರಿಂದ ಗಾಯನದ ಕಾರ್ಯಕ್ರಮ ಇರ್ತದೆ. ಬೆಂಗಳೂರು ಸಹೋದರರು ಹರಿಹರನ್ ಮತ್ತು ಅಶೋಕ್ ಅವರಿಂದ ಗಾಯನ ಇರ್ತದೆ. BR Aditi Pralhad Bengaluru ಅವರಿಂದ ಗಾಯನ ಇರ್ತದೆ. ನಾಟ್ಯಾಂಜಲಿ ಕಲಾಕೇಂದ್ರ ಕೈವಾರ ಪರಿಮಳ ಅರಳುಮಲ್ಲಿಗೆ ಅವರಿಂದ ಭರತನಾಟ್ಯ, ಸಾಯಿನಿಕೇತನ್ KN Bhamamani Janakiram ತಂಡ, ಚಿಂತಾಮಣಿ ಭರತನಾಟ್ಯ ತಂಡ. ಇದು 8ನೇ ತಾರೀಕಿನ ಕಾರ್ಯಕ್ರಮಗಳಾಗಿ. ಇನ್ನು 9ನೇ ತಾರೀಕಿನ ಕಾರ್ಯಕ್ರಮಗಳು 5 ಗಂಟೆಗೆ ಪ್ರಾರಂಭ ಆಗ್ತದೆ. PJ ಬ್ರಹ್ಮಚಾರಿ ಮತ್ತು ಪ್ರಿಯಬ್ರಹ್ಮ ಅವರಿಂದ ಪಿಟೀಲ್ ಸೋಲೋ ಕಾರ್ಯಕ್ರಮ ಇರ್ತದೆ. ಮತ್ತು ಶ್ರೀಕಾಂತಂ ನಾಗೇಂದ್ರ ಶಾಸ್ತ್ರಿ ಬೆಂಗಳೂರು ಅವರಿಂದ ಗಾಯನ ಕಾರ್ಯಕ್ರಮ ಇರ್ತದೆ. ಆಮೇಲೆ ಕೇರಳದ ಡಾಕ್ಟರ್ NJ Nandini ಅವರಿಂದ ಗಾಯನ ಕಾರ್ಯಕ್ರಮ ಇರ್ತದೆ. ಆಮೇಲೆ DR Rajappa ಮತ್ತು ತಂಡ ಕೋಲಾರ ಅವರಿಂದ ಗಾಯನ ಕಾರ್ಯಕ್ರಮ ಇರ್ತದೆ. ಮೈಸೂರಿನ ಮೈಸೂರು ನಾಗರಾಜ್ ಮತ್ತು ಡಾಕ್ಟರ್ ಮಂಜುನಾಥ್ ಅವರಿಂದ ಪಿಟೀಲ್ ಸೋಲೋ ಇರ್ತದೆ. ಅವರಿಗೆ ತಂಜಾವೂರು ಮುರುಗಭೂಪತಿ ಅವರಿಂದ ಮೃದಂಗ, ಪಂಡಿತ್ ರೂಪಕ್ ಕರ್ಲೂರ್ಕರ್ ತಬಲಾ, ಭಾಗ್ಯಲಕ್ಷ್ಮಿ ಕೃಷ್ಣ ಮೋರ್ಸಿಂಗ್ ಇರ್ತದೆ. ನಂತರ ನೂಪುರ ಫೈನ್ ಆರ್ಟ್ಸ್ ರೂಪ ರಾಜೇಶ್ ಬೆಂಗಳೂರು ತಂಡದವರಿಂದ ಗೌರಿಸುತ ಕಥಾಮೃತ ನೃತ್ಯ ರೂಪಕ ಇರ್ತದೆ. ಇನ್ನು 10ನೇ ತಾರೀಕು ಗುರುಪೂಜೆಯ ಸಂಗೀತೋತ್ಸವ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. 10 ಗಂಟೆಗೆ ಗೋಷ್ಠಿ ಗಾಯನದ ಕಾರ್ಯಕ್ರಮಗಳಿರ್ತದೆ. ಆನಂತರ ಸದ್ಗುರುಗಳಿಗೆ ಪೂಜಾ ಕಾರ್ಯಕ್ರಮ ಬಹಳ ಭಕ್ತಿಪೂರ್ವಕವಾಗಿ ನಡೀತಾ ಇರ್ತದೆ. ಇದಾದ ನಂತರ ಅನೇಕ ಕಾರ್ಯಕ್ರಮಗಳು ಮಧ್ಯಾಹ್ನವೇ ಸುಮಾರು 1:30 ಗಂಟೆಗೆ ಕಾರ್ಯಕ್ರಮಗಳು ಶುರುವಾಗೋದಕ್ಕಿಂತಲೂ ಮುಂಚಿತವಾಗಿ ಪೂಜ್ಯ ಧರ್ಮಾಧಿಕಾರಿಗಳಿಂದ ಧರ್ಮ ಸಂದೇಶ ಇರ್ತದೆ. ಆ ಧರ್ಮ ಸಂದೇಶದಲ್ಲಿ ಅವರು ಗುರುಪೂಜೆಯ ಮಹತ್ವದ ಬಗ್ಗೆ, ಗುರುಗಳ ಬಗ್ಗೆ ಅನೇಕ ವಿಷಯಗಳನ್ನು ಪೂಜ್ಯ ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ಎಂ.ಆರ್. ಜಯರಾಮ್ ದಾಸರು ತಿಳಿಪಡಿಸಲಿದ್ದಾರೆ. ಆನಂತರ ಈ ಒಂದು 25 ವರ್ಷಗಳ ಕಾಲದಷ್ಟು ಮಲ್ಲಾರ ಮಾಸಪತ್ರಿಕೆ ನಡೆದಿದೆ. ಬಹಳ ಭಕ್ತಿಪೂರ್ವಕವಾದಂಥ ವಿಷಯಗಳು, ಆಧ್ಯಾತ್ಮಿಕ ಚಿಂತನೆಗಳು, ನೈತಿಕ ಮಟ್ಟದ ಅನೇಕ ಬರಹಗಳನ್ನು ಅದರಲ್ಲಿ ಬರ್ತಾ ಇದೆ. ಅದನ್ನು ಎಲ್ಲರೂ ಕೂಡ ಕೇಳಿ ಸಂತೋಷಪಟ್ಟಿದ್ದಾರೆ. ಅದರ ವಿಶೇಷ ಒಂದು ಪತ್ರಿಕೆಯನ್ನು ಆಗಲೇ ಬಿಡುಗಡೆ ಮಾಡಲಿದ್ದಾರೆ ಪೂಜ್ಯ ಧರ್ಮಾಧಿಕಾರಿಗಳು. ಆಗ ಡಾಕ್ಟರ್ ಬಾಬು ಕೃಷ್ಣಮೂರ್ತಿ ಅವರು ಉಪಸ್ಥಿತರಿರ್ತಾರೆ ಆ ಕಾರ್ಯಕ್ರಮದಲ್ಲಿ. ಆನಂತರ ಪೂಜಾ ಕೈಂಕರ್ಯಗಳು, ಮಹಾಮಂಗಳಾರತಿ ಸದ್ಗುರುಗಳಿಗೆ ನಡೀತದೆ. ಮತ್ತು 1:30 ಗಂಟೆಗೆ ಸಂಗೀತ ಕಾರ್ಯಕ್ರಮಗಳು ಪ್ರಾರಂಭವಾಗ್ತದೆ. ಅನೇಕ ವಿದ್ವಾನ್ಮುನಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮತ್ತು ಸಂಜೆ 5 ಗಂಟೆಗೆ ಬೆಂಗಳೂರಿನ ಸುಪ್ರಸಿದ್ಧ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಅವರು ಆನೂರು ಅನಂತಕೃಷ್ಣ ಶರ್ಮಾ ಅವರಿಂದ ಲಯಲಹರಿ ತಾಳವಾದ್ಯ ಕಚೇರಿ ಇರ್ತದೆ. ಚೆನ್ನೈನ ಅಭಿಷೇಕ್ ರಘುರಾಮ್ ಪ್ರಖ್ಯಾತ ಕಲಾವಿದರು, ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಗಳಿಸಿರ್ತಕ್ಕಂಥವರು, ಅವರ ಗಾಯನ ಇರ್ತದೆ. ಅವರಿಗೆ ಎಚ್.ಎನ್. ಭಾಸ್ಕರ್ ಚೆನ್ನೈ ಪಿಟೀಲ್ ಇರ್ತದೆ. ಅರ್ಜುನ್ ಕುಮಾರ್ ನಮ್ಮ ಬೆಂಗಳೂರಿನವರು ಮೃದಂಗ, ಬಿ ರಾಜಶೇಖರ್ ಅವರು ಮೋರ್ಸಿಂಗ್ ಇರ್ತದೆ. ಮತ್ತು ಇಡೀ ಪ್ರಪಂಚದಲ್ಲಿಯೇ ವೀಣಾವಿದ್ಯೆಯಲ್ಲಿ ಬಹಳ ಖ್ಯಾತಿ ಗಳಿಸಿರ್ತಕ್ಕಂಥ ಬೇಡಿಕೆಯುಳ್ಳ ಒಳ್ಳೆಯ ವೈವಿಧ್ಯಮಯ ಒಬ್ಬ ಕಲಾವಿದ ಅಂದರೆ ರಾಜೇಶ್ ವೈದ್ಯ ಅವರಿಂದ ಚೆನ್ನೈ ಅವರು ವೀಣೆ, you Rajesh Chennai mandolin ಇರ್ತದೆ. ಅವ್ರಿಗೆ ಶಂಕರ್ ಸುಬ್ರಹ್ಮಣ್ಯಂ ಚೆನ್ನೈ ಮೃದಂಗ ಇರ್ತದೆ, ಪ್ರವೀಣ್ ನಾರಾಯಣ್ ಚೆನ್ನೈ ತಬಲಾ ಇರ್ತದೆ, ಸ್ವಾಮಿನಾಥನ್ ಸೆಲ್ವ ಗಣೇಶ್ ಚೆನ್ನೈ ಕಂಜಿರ ಇರ್ತದೆ. ಮತ್ತು ನಯನ ರಮೇಶ್ ಬೆಂಗಳೂರು ಅವರಿಂದ ಭರತನಾಟ್ಯ ಇರ್ತದೆ. ಆನಂತರ ಪುತ್ತೂರು ಗಣೇಶ್ ಅವರಿಂದ ಸ್ಯಾಕ್ಸೋಫೋನ್ ಇರ್ತದೆ. ಆನಂತರ ತಿರುಪಂಬೂರು TSN Kunjita Balan, TSN Sheshagopalan ಅವರಿಂದ ನಾದಸ್ವರ ಇರ್ತದೆ. PM Ranjit Vinayak thavil ಇರ್ತದೆ. ಸೆಮಿನಾರ್ ಕೊಯಿಲ್ ಮುತ್ತುಕುಮಾರ್ ತವಿಲ್ ಇರ್ತದೆ. ಅನಂತರ ತಿರುಪತಿಯ ವಿ ಸತ್ಯನಾರಾಯಣ್ ಅವರಿಂದ ನಾದಸ್ವರ ಇರ್ತದೆ. MV Subrahmanya nadaswara, Selvaganapathi thavil, Manohar Kandukur thavil. ನಂತರ ನಮ್ಮ ಕೋಲಾರ ಜಿಲ್ಲೆಯವರೇ ಆದಂಥ ವಿ ರಮೇಶ್ ಬೇತಮಂಗಲ ನಾದಸ್ವರ ಇರ್ತದೆ. VR Nataraj Bethamangala nadaswara ಇರ್ತದೆ. ಶ್ರೀನಿವಾಸ್ ತಿರುಪತಿ ತವಿಲ್, ನಟರಾಜ್ ಮುಗಳೂರು ತವಿಲ್. ಎಲ್ಲ ಕಾರ್ಯಕ್ರಮಗಳನ್ನು ಪೂಜ್ಯ ಧರ್ಮಾಧಿಕಾರಿಗಳು ಆಯೋಜನೆ ಮಾಡಿದ್ದಾರೆ. ಇವೆಲ್ಲ ಕೂಡ ನಾವೆಲ್ಲೋ ಒಂದು ಕಡೆ ಹೋಗಿ ಕುಳಿತು ಕೇಳ್ತಕ್ಕ ಕಾರ್ಯಕ್ರಮಗಳಲ್ಲ. ಎಲ್ಲ ಕಲಾವಿದರು ಒಟ್ಟಿಗೆ ಬಂದು ಕೈವಾರ ಕ್ಷೇತ್ರದಲ್ಲಿ ನೆಲೆಸಿ 3 ದಿನಗಳಷ್ಟು ಕಾಲ ಇಲ್ಲಿ ಅವರು ತಮ್ಮ ಸೇವೆಯನ್ನು ಸಮರ್ಪಣೆ ಮಾಡ್ತಕ್ಕಂತಹ ಮಹತ್ತರವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ತಾವಿಲ್ಲಿಗೆ ಬಂದರೆ ಎಲ್ಲ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು, ಜಾನಪದ ಕಾರ್ಯಕ್ರಮಗಳನ್ನು, ಭಜನೆಯನ್ನು, ತಂಡೋಪತಂಡವಾಗಿರ್ತಕ್ಕಂಥ ಭಕ್ತರನ್ನು, ಮಹಾಜ್ಞಾನಿಗಳನ್ನು, ಪೂಜ್ಯರನ್ನು ತಾವು ಈ ಸದ್ಗುರುಗಳ ಸನ್ನಿಧಿಯಲ್ಲಿ ಅವರನ್ನು ಕಾಣಬಹುದು. ಅಂತಹ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಇಡೀ ಭಾರತ ದೇಶದಲ್ಲಿಯೇ 72 ಗಂಟೆಗಳಷ್ಟು ಕಾಲ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಸದ್ಗುರುಗಳ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀವಿ.
ಇದೇ ಜುಲೈ 8, 9, 10ರಂದು ಶ್ರೀ ಕ್ಷೇತ್ರ ಕೈವಾರದಲ್ಲಿ ನಡೆಯಲಿರುವ ಗುರುಪೂಜಾ ಸಂಗೀತೋತ್ಸವಕ್ಕೆ ಬನ್ನಿ, ಭಾಗವಹಿಸಿ ಸದ್ಗುರು ಕೈವಾರ ತಾತಯ್ಯನವರ ಕೃಪೆಗೆ ಪಾತ್ರರಾಗಿ.